ವೃಶ್ಚಿಕ ಅಂತಂದ್ರೆ ನಿಮ್ಮೊಳಗೆ ತುಂಬಾ ಧೈರ್ಯ ಸಾಹಸದ ಮನೋಭಾವನೆ ಇರತಕ್ಕಂತದ್ದು ಯಾವ ಕೆಲಸಕ್ಕೂ ಹಿಂದೇಟು ಹಾಕದಂತೆ ಹಿಂದೆ ಸರಿಯುವಂತ ಒಂದು ಮಾತ ಇಲ್ಲದಂತೆ ಒಂದು ಶಕ್ತಿಯನ್ನ ನಿಮ್ಮ ಸಾಮರ್ಥ್ಯವನ್ನ ತೋರಿಸುವಂತಹ ಮತ್ತೆ ನಿರ್ಧಾರವನ್ನ ತೆಗೆದುಕೊಂಡ್ರೆ ಅದನ್ನ ಜಾರಿ ಆಗುವವರಿಗೂ ಬಿಡ್ಲಾರ್ದಂತಹ ಮನಸ್ಥಿತಿ ಕಷ್ಟಗಳನ್ನ ಎದುರಿಸುವಂತಹ ಧೈರ್ಯ ಹಾಗೂ ಆಂತರಿಕವಾಗಿರ್ತಕ್ಕಂತ ಬಲ ನಿಮ್ಮಲ್ಲಿರ್ತಕ್ಕಂಥದ್ದು ಅಂತ ವಿಶೇಷವಾದ ವೃಶ್ಚಿಕ ರಾಶಿಯವರಿಗೆ ಇವತ್ತು ನಿಮ್ಮ ಶಕ್ತಿ ಏನು ನಿಮ್ಮ ನ್ಯೂನತೆಗಳೇನು ಜೊತೆಗೆ ನಿಮ್ಮ ಗುಣದಿಂದಲೇ ನೀವು ಯಾವ ರೀತಿ ಖ್ಯಾತಿಯನ್ನ ಗಳಿಸಿದೀರಿ ಅನ್ನುವಂತಹ ಅದ್ಭುತವಾದ ವಿಚಾರಗಳು ನಿಮ್ಮ ಪ್ಲಸ್ ಪಾಯಿಂಟ್ ನಿಮ್ಮ ಮೈನಸ್ ಪಾಯಿಂಟ್ ನಿಮ್ಮ ತಪ್ಪುಗಳೇನು ಮತ್ತೆ ನಿಮ್ಮ ಶಕ್ತಿ ಏನು ಅನ್ನುವಂಥದ್ರ ಬಗ್ಗೆ ಆಳವಾಗಿ ವಿಸ್ತೃತವಾಗಿ ನಾವು ಈ ವಿಡಿಯೋದಲ್ಲಿ ತಿಳಿಸ್ತಾ ಇರತಕ್ಕಂಥದ್ದು ಕೊನೆ ತನಕ ನೋಡಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನೋಡಿ ಅಹ್ ವೃಶ್ಚಿಕ ರಾಶಿಯವರ ತಕ್ಷಣ ನಿಮ್ಮ ಭಾವನೆಗಳು ತುಂಬಾ ಆಳವಾಗಿರ್ತಕ್ಕಂಥದ್ದು ಯಾಕಂತಂದ್ರೆ ಅಹ್ ಒಂದು ಆ ಹೃದಯದೊಳಗೆ ಒಬ್ಬರನ್ನ ಅಹ್ ಒಂದು ಗೌರವಿಸಿದ್ರು ಅಂತಂದ್ರೆ ಅಥವಾ ಅವರನ್ನ ರಕ್ಷಣೆ ಮಾಡ್ತೀನಿ ಅಂತಂದ್ರೆ ಅವರನ್ನ ಮಧ್ಯದಲ್ಲಿ ಕೈ ಬಿಡತಕ್ಕಂತ ವಿಚಾರ ಇರೋದಿಲ್ಲ ಅವರನ್ನ ರಕ್ಷಣೆಯನ್ನ ಕೊಡ್ತಕ್ಕಂಥದ್ದು ಮತ್ತು ಭಾವನೆಗಳಲ್ಲಿ ಬಹಳ ಗಂಭೀರತೆ ಇರತಕ್ಕಂತದ್ದು ಸತ್ಯ ಸತ್ಯತೆಗಳನ್ನ ಅರಿಯುವಂತಹ ಒಂದು ಬುದ್ಧಿ ಇರುತ್ತೆ ಯಾವುದು ಸರಿ ಯಾವುದು ತಪ್ಪು ಯಾವುದು ಒಳ್ಳೆಯದು ಯಾವುದು ಕೆಟ್ಟದನ್ನ ಅರ್ಥ ಮಾಡಿಕೊಂಡು ಮುಂದೆ ಸಾಗ್ತಕ್ಕಂತಹ ಒಂದು ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು ಇನ್ನು ಇನ್ನೊಬ್ಬರ ನೋವನ್ನ ಅರ್ಥ ಮಾಡಿಕೊಳ್ತಕ್ಕಂಥದ್ದು ಮತ್ತು ಕರುಣೆ ಮತ್ತು ದಯೆ ದಾಕ್ಷಣ್ಯ ನಿಮ್ಮಲ್ಲಿರ್ತಕ್ಕಂಥದ್ದು ಜೊತೆಗೆ ಇದೆಲ್ಲ ನಿಮ್ಮ ಶಕ್ತಿ ಆಗಿರತಕ್ಕಂಥದ್ದು ಮತ್ತು ನಿಮ್ಮಲ್ಲಿ ಆಂತರಿಕವಾಗಿರ್ತಕ್ಕಂತ ಬುದ್ಧಿವಂತಿಕೆ ವೃಶ್ಚಿಕ ರಾಶಿಯವರಿಗೆ ಯಾವತ್ತಿಗೂ ಆತ್ಮವಿಶ್ವಾಸದ ಜೊತೆಗೆ ಮರ್ಮವನ್ನ ತಿಳಿಯುವಂತಹ ಒಂದು ಶಕ್ತಿ ಇರುತ್ತೆ ಒಂದು ಇರುತ್ತೆ ಒಂದು ಕಲ್ಪನೆ ಇರುತ್ತೆ ಆ ಒಂದು ಕಲ್ಪನೆ ರೀತಿಯಲ್ಲಿನೆ ನೀವು ಒಂದು ಜಜ್ಮೆಂಟ್ ಅನ್ನ ತೆಗೆದುಕೊಳ್ತಕ್ಕಂತಹ ಒಂದು ನಿರ್ಧಾರ ಇರುತ್ತೆ ಜೊತೆಗೆ ಜನರ ನಡವಳಿಕೆಯನ್ನ ಮಾತಿನ ಹಿಂದಿರುವ ಮರ್ಮವನ್ನ ಅರ್ಥ ಮಾಡ್ಕೊಳ್ತಕ್ಕಂತಹ ಗುರುತಿಸುವಂತಹ ಸಾಮರ್ಥ್ಯ ನಿಮ್ಮಲ್ಲಿರ್ತಕ್ಕಂಥದ್ದು ಅದಕ್ಕಾಗಿ ಎಲ್ಲಾ ರಾಶಿಗಳಲ್ಲಿಯೂ ಕೂಡ ವೃಶ್ಚಿಕ ರಾಶಿಯವರು ಸತ್ಯವಂತರು ನ್ಯಾಯವಂತರು ಮತ್ತು ಯಾವುದೇ ಒಂದು ನ್ಯಾಯವನ್ನ ಕೊಡೋದಾದ್ರೆ ಅಲ್ಲಿ ಅನ್ಯಾಯ ಆಗೋದಕ್ಕೆ ಬಿಡಲಾರದಂತಹ ವ್ಯಕ್ತಿತ್ವ ಅನ್ನುವಂಥದ್ದು ಸಂಶೋಧನೆ ಮಾಡತಕ್ಕಂಥದ್ರಲ್ಲಿ ನಿಸಿಂಹರು ರಹಸ್ಯಗಳನ್ನ ತಿಳಿಯುವಂತ ವಿಷ ವಿಚಾರದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಯಶಸ್ಸನ್ನ ತಿಳಿತಕ್ಕಂತಹ ಒಂದು ಮನಸ್ಥಿತಿ ಇರುತ್ತೆ ಜೊತೆಗೆ ತಾಳ್ಮೆಯಿಂದ ವಿಷಯದ ಮೂಲಕ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕುವಂತಹ ಒಂದು ಬುದ್ಧಿವಂತಿಕೆ ನಿಮ್ಮಲ್ಲಿರ್ತಕ್ಕಂಥದ್ದು ಇನ್ನು ನಿಮ್ಮ ಹೋರಾಟದ ಮನೋಭಾವನೆ ನೋಡಿ ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಮನೋಭಾವ ಇರುತ್ತೆ ಇನ್ನು ಅಹ್ ಯಾವುದೇ ಒಂದು ವಿಚಾರ ಇದ್ರೂ ಕೂಡ ಶಕ್ತಿ ಮೀರಿ ಪ್ರಯತ್ನ ಮಾಡತಕ್ಕಂತ ಒಂದು ಮನಸ್ಥಿತಿ ಇರುತ್ತೆ ಮತ್ತು ಸಂಕಷ್ಟ ಬಂದರೂ ಕೂಡ ಹಿಂದೆ ಸೇರಿಲಾರದಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿರ್ತಕ್ಕಂಥದ್ದು ಬದುಕಿನಲ್ಲಿ ದೊಡ್ಡ ದೊಡ್ಡ ಕಷ್ಟಗಳು ಬಂದರೂ ಕೂಡ ಗಟ್ಟಿತನವಾಗಿ ನಿಂತು ಅದನ್ನ ಎದುರಿಸಿರ್ತಕ್ಕಂಥ ಶಕ್ತಿ ನಿಮ್ಮಲ್ಲಿರ್ತಕ್ಕಂಥದ್ದು ಕಷ್ಟಗಳನ್ನ ಗೆದ್ದು ಬರುವಾಗ ನೀವು ಇನ್ನಷ್ಟು ಶಕ್ತಿ ವಿಶಾಲಿಗಳಾಗ್ತಕ್ಕಂಥದ್ದು ಮತ್ತೆ ನಿಮ್ಮ ವಯೋ ಸಹಜವಾಗಿ ನೀವು ಶಕ್ತಿವಂತರಾಗುವಂಥದ್ದು ಕಂಡು ಬರುತ್ತೆ ಇನ್ನು ವ್ಯಕ್ತಿತ್ವದ ಆಕರ್ಷಣೆ ನಿಮ್ಮ ವ್ಯಕ್ತಿತ್ವದೊಳಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮ್ಯಾಗ್ನೆಟಿಕ್ ಶಕ್ತಿ ಇರತಕ್ಕಂಥದ್ದು ಮೌನವಾಗಿದ್ರು ಜನರನ್ನ ಸೆಳೆಯುವಂತ ಶಕ್ತಿ ಇರುತ್ತೆ ನಿಮ್ಮ ಮಾತುಗಳು ನೇರವಾಗಿರುತ್ತೆ ಆದ್ರೆ ಮಾತಿನಲ್ಲೇ ಪ್ರೇರಣೆ ಕೊಡ್ತಕ್ಕಂತಹ ಮತ್ತೊಬ್ಬರನ್ನ ಬೆಳೆಸುವಂತಹ ಮತ್ತೊಬ್ಬರನ್ನ ಬದಲಾಯಿಸುವಂತಹ ಒಂದು ಶಕ್ತಿ ನಿಮ್ಮೊಳಗೆ ಅಡಿಗಿರ್ತಕ್ಕಂಥದ್ದು ಇನ್ನು ಇತರರಿಗೆ ಒಂದು ರಹಸ್ಯಗಳಂತೆ ನೀವು ಕಾಣುವಂತದ್ದು ಬೇರೆಯವರಿಗೆ ನಿಮ್ಮ ವಿಚಾರಗಳನ್ನ ಎಂದಿಗೂ ಗುಟ್ಟನ್ನ ಬಿಟ್ಟು ಕೊಡದೆ ಇರತಕ್ಕಂತಹ ವಿಶೇಷವಾಗಿರತಕ್ಕಂತ ವ್ಯಕ್ತಿತ್ವ ಮತ್ತೆ ಇದು ಈ ಇದೆಲ್ಲ ಪಾಯಿಂಟ್ಗಳು ನಿಜಾನ ಸುಳ್ಳ ನೀವು ಇದನ್ನೆಲ್ಲ ಕಾಮೆಂಟ್ ಮಾಡಬೇಕು ಯಾಕಂತಂದ್ರೆ ಈಗ ನಿಮ್ಮ ಜೀವನದಲ್ಲಿ ಅನುಭವಿಸಿರ್ತಕ್ಕಂಥ ವಿಚಾರಗಳನ್ನ ಇಲ್ಲಿ ತಿಳಿಸ್ತಾ ಇರತಕ್ಕಂಥದ್ರಿಂದ ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಇನ್ನು ನಾನು ಈ ವಿಡಿಯೋದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ಮತ್ತೆ ನಿಮ್ಮ ಮೈನಸ್ ಪಾಯಿಂಟ್ಗಳ ಬಗ್ಗೆನು ನಾವು ಹೇಳಬೇಕು ನಿಮ್ಮ ಶಕ್ತಿ ಬಗ್ಗೆ ಹೇಳಿದಿವಿ ನಿನ್ನ ನಿನ್ನತೆಗಳ ಬಗ್ಗೆನು ನಾವು ತಿಳಿಸ್ಬೇಕಾಗತ್ತೆ ವಿಡಿಯೋ ಕೊನೆ ತನಕ ನೋಡಿ ವಿಡಿಯೋ ಈಗ ಆರಂಭ ಆಗಿದೆ ಏನಂತಂದ್ರೆ ಮಧ್ಯದಲ್ಲಿ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ ನಿಮಗೆ ಉಪಯೋಗ ಆಗುವಂತ ವಿಡಿಯೋ ಅದನ್ನ ನೋಡ್ಕೊಂಡ್ ಮೊನ್ನೆ ಉಳಿದಿರುವಂತ ಮಾಹಿತಿ ತಿಳ್ಸೋಣ ವೀಕ್ಷಕರೇ ನೀವಿನ್ನು ನಿಮ್ಮ ಜಾತಕ ಬರಸ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವಿನ್ನು ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ನೋಡಿದ್ರಲ್ಲ ವೀಕ್ಷಕರ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಎಂಬತ್ತರಿಂದ ನೂರು ಪುಟಗಳ ನಿಮ್ಮದೇ ಆಗಿರುವಂತ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಅಂತಂದ್ರೆ ನೀವು ಯಾವ ರೀತಿ ಇರ್ಬೋದು ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ತಿದ್ರು ಹಿರಿಯರಿಗೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ತಿಳಿದು ಇಲ್ಲ ಹಾಗಾಗಿ ಪ್ರೆಡಿಕ್ಷನ್ಸ್ ಪ್ರನ್ಸ್ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಉಪಯೋಗವನ್ನು ಮಾಡ್ಕೊಳ್ಳಿ ಇನ್ನು ಈ ವೃಶ್ಚಿಕ ರಾಶಿಯವರ ಬಗ್ಗೆ ಇನ್ನೊಂದಿಷ್ಟು ಒಳ್ಳೆಯ ಗುಣಗಳ ಬಗ್ಗೆ ನೋಡೋದಾದ್ರೆ ಕುಟುಂಬ ಸಂಬಂಧಗಳು ಯಾವತ್ತಿಗೂ ಅಚ್ಚಳಿಯದೆ ಉಳಿಯುವಂತಹ ಒಂದು ಬಾಂಧವ್ಯವನ್ನ ಬೆಸಿತಕ್ಕಂಥದ್ದು ಸ್ನೇಹ ಮಾಡಿದರೆ ಆಳವಾದ ನಂಬಿಕೆ ಇರುತ್ತೆ ಒಂದು ಬಾರಿಯು ಹೃದಯದಿಂದ ನೀವು ಅವರನ್ನ ಗೌರವಿಸಿದ್ರೆ ಆ ಗೌರವದ ಮನೋಭಾವನೆ ಹಾಗೆ ಇರುತ್ತೆ ಜೊತೆಗೆ ನಿಮ್ಮ ನ್ಯೂನತೆಗಳ ಬಗ್ಗೆ ನಾವಿಲ್ಲಿ ಹೇಳಬೇಕಾಗಿದೆ ನೋಡಿ ನಿಮ್ಮಲ್ಲಿರ್ತಕ್ಕಂತಹ ನ್ಯೂನತೆಗಳಿಂದ ಅಥವಾ ಇದರಿಂದ ಈ ಒಳ್ಳೆತನದಿಂದ ಏನೆಲ್ಲ ಕಷ್ಟಗಳನ್ನ ನಿಮ್ಮ ಜೀವನದಲ್ಲಿ ಅನುಭವಿಸಿರ್ತೀರಿ ಅನ್ನುವಂಥದ್ದನ್ನು ನಾವು ತಿಳಿಸ್ಬೇಕಾಗತ್ತೆ ಮಂಗಳನ ಪ್ರಭಾವದಿಂದ ಬೇಗ ಕೋಪ ಬರ್ತಕ್ಕಂಥದ್ದು ಅಥವಾ ಕೋಪ ಬಂದರೂ ತೋರ್ಸ್ಕೊಳ್ಳದೆ ಇರತಕ್ಕಂಥದ್ದು ಮನಸ್ಸಿನಲ್ಲೇ ನೊಂದುಕೊಳ್ತಕ್ಕಂಥದ್ದು ಈ ರೀತಿಯಾಗಿರತಕ್ಕಂತಹ ಒಂದು ಗುಣ ಇರುತ್ತೆ ಬೇರೆಯವ್ರ ಹತ್ರ ಯಾರತ್ರ ಶೇರ್ ಮಾಡ್ಕೊಳ್ಳೋದಿಲ್ಲ ಇದು ನಿಮ್ಮ ತಾಕತ್ತು ಅಂತ ಅನ್ಬೋದು ಕೆಲವೊಂದು ಸಂದರ್ಭದಲ್ಲಿ ಅದು ವೀಕ್ನೆಸ್ ಆಗಿನೋ ಪರಿವರ್ತನೆ ಆಗ್ಬೋದು ಇನ್ನು ಕೋಪದಲ್ಲಿ ಮಾತನಾಡ್ತಕ್ಕಂತಹ ಮಾತುಗಳಲ್ಲಿ ಕೆಲವೊಮ್ಮೆ ಏನಾಗುತ್ತೆ ದುಡುಕಿ ಮಾತನಾಡ್ತಕ್ಕಂಥ ವ್ಯಕ್ತಿ ಅಲ್ಲ ಆದ್ರೆ ನೇರವಾಗಿ ಮಾತನಾಡ್ತಕ್ಕಂಥದ್ರಿಂದ ಕೆಲವೊಂದು ಸಂದರ್ಭದಲ್ಲಿ ಸಂಬಂಧಗಳ ಮೇಲೆ ವ್ಯತಿರಿಕ್ತವಾದ ಪರಿಣಾಮಗಳು ಉಂಟಾಗುವಂತಹ ಸಾಧ್ಯತೆಗಳಿರುತ್ತೆ ಜೊತೆಗೆ ನಿಮ್ಮ ಮನಸ್ಸಿನಲ್ಲಿ ಒಮ್ಮೆ ಅಹ್ ಒಮ್ಮೆ ಹಠವನ್ನ ಸಾಧಿಸಬೇಕು ಅನ್ನುವಂತ ನಿರ್ಧಾರ ಮಾಡಿದ್ರೆ ಅದನ್ನು ಮುಗಿಯುವವರೆಗೂ ಅದನ್ನ ಆಗುವವರೆಗೂ ಬಿಡುವಂಥದ್ದಲ್ಲ ಅದಕ್ಕಾಗಿ ಬಹಳಷ್ಟು ಸಂಕಷ್ಟಗಳನ್ನ ಅನುಭವಿಸ್ತಕ್ಕಂತ ಸಾಧ್ಯತೆಗಳು ಕೂಡ ಇರುತ್ತೆ ಮತ್ತೆ ಹಠಮಾರಿ ಸ್ವಭಾವ ಇರುತ್ತೆ ಮತ್ತೆ ನೀವು ನಿರ್ಧಾರ ಮಾಡಿದ್ರೆ ಅಂತಂದ್ರೆ ಅದನ್ನು ಪೂರ್ಣ ಆಗುವವರೆಗೆ ಬಿಡಲಾರ್ದಂತಹ ಒಂದು ಮನಸ್ಥಿತಿ ಇರುವಂತದ್ರಿಂದ ಅದರಿಂದ ಅನೇಕ ಸಂಕಷ್ಟಗಳನ್ನು ಕೂಡ ಅನುಭವಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ ಮತ್ತು ಜಲತತ್ವ ಅತಿಯಾಗಿರ್ತಕ್ಕಂಥ ಭಾವನೆ ಇರ್ತಕ್ಕಂಥದ್ದು ಅತಿಯಾದ ಭಾವನೆಗಳಿಂದ ಮನಸ್ಸಿನ ಮೇಲೆ ಬಹಳಷ್ಟು ನೋವನ್ನು ಅನುಭವಿಸುವಂಥದ್ದು ಜೊತೆಗೆ ಅತಿಯಾದ ಆ ಆಂತರಿಕ ಮನೋಭಾವನೆಯಿಂದ ಒಂಟಿತನವನ್ನು ಅನುಭವಿಸ್ತಕ್ಕಂಥದ್ರಿಂದನೂ ಕೂಡ ಮನಸ್ಸಿನಲ್ಲಿ ಕೆಲವೊಂದು ಸಮಸ್ಯೆಗಳು ಜೊತೆಗೆ ಆಳವಾಗಿರ್ತಕ್ಕಂಥ ಚಿಂತನೆಯ ಬಲೆ ನೋಡಿ ನಿಮ್ಮಲ್ಲಿ ಒಂದು ಚಿಂತೆ ಅನ್ನುವಂಥದ್ದು ಇರುತ್ತೆ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತದ್ದು ಇದ್ರೂ ಕೂಡ ಒಂದು ಚಿಕ್ಕ ಸಮಸ್ಯೆ ಇದ್ರೂ ಕೂಡ ದೊಡ್ಡದಾಗಿ ಆಳವಾಗಿ ಚಿಂತನೆ ಮಾಡತಕ್ಕಂತ ಒಂದು ಗುಣ ಇರುತ್ತೆ ಅದರಿಂದನೂ ಕೂಡ ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿಯನ್ನ ಹಾಳಾಗುವಂಥದ್ದು ಇನ್ನು ರಹಸ್ಯ ಸ್ವಭಾವದಿಂದ ಇತರರೊಂದಿಗೆ ಸ್ವಲ್ಪ ಮರೆಮಾಚುವಂತಹ ಸಾಧ್ಯತೆಗಳು ಇರ್ತವೆ ಅದು ಕೂಡ ಅದನ್ನ ಮರೆಮಾಚೋದಕ್ಕೆ ಅನೇಕ ಸಂಕಷ್ಟಗಳನ್ನು ಕೂಡ ಅನುಭವಿಸುವಂತ ಸಾಧ್ಯತೆ ಇರುತ್ತೆ ಇನ್ನು ಸ್ಪರ್ಧೆಯ ಒತ್ತಡ ನೀವು ತುಂಬಾ ಕಾಂಪಿಟೇಷನ್ ಅಲ್ಲಿ ಇರ್ತೀರಿ ನೀವು ಇರುವಂತ ಫೀಲ್ಡ್ ಹೇಗಿರುತ್ತೆ ಅಂತಂದ್ರೆ ತುಂಬಾ ಯಾರನ್ನಾದ್ರೂ ಆ ಮಾದರಿಯಾಗಿ ಆದರ್ಶವಾಗಿ ಅಥವಾ ನಾನು ಅವ್ರಂಗಿರ್ಬೇಕು ಅವ್ರಿಗಿಂತ ಹೆಚ್ಚಿನ ರೀತಿಯಿಂದ ಅನ್ನುವಂತಹ ಒಂದು ಸ್ಪರ್ಧೆ ಇರುತ್ತೆ ನಿಮ್ಮನ್ನ ನೀವೇ ಸ್ಪರ್ಧೆಗೆ ಒಡ್ಡಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ ಹಿಂಗೆ ಇರಬಾರದು ನಾವು ಹಿಂಗೆ ಇರಬೇಕನ್ನುವಂತಹ ಒಂದು ಒತ್ತಡ ನಿಮ್ಮಲ್ಲಿರ್ತಕ್ಕಂಥದ್ರಿಂದ ಆ ಒತ್ತಡಕ್ಕೆ ಅಣಿಯಾಗಿ ನೀವು ಓಡಬೇಕಾಗುತ್ತೆ ನೀವು ಆರ್ಥಿಕವಾಗಿರ್ಬೋದು ಮಾನಸಿಕವಾಗಿರ್ಬೋದು ಭಾವನಾತ್ಮಕವಾಗಿರ್ಬೋದು ನೀವು ಸುಮ್ಮನೆ ಕೂಡುವಂತಹ ವ್ಯಕ್ತಿಗ ವ್ಯಕ್ತಿಗಳಲ್ಲ ನಿರಂತರವಾದ ಕಠಿಣ ಪರಿಶ್ರಮದಿಂದ ನೀವು ಆ ಸ್ಪರ್ಧೆಯಲ್ಲಿ ಸದಾ ಇರೋದ್ರಿಂದ ಸ್ವಲ್ಪ ಸಂಕಷ್ಟಗಳು ಕೆಲವೊಂದು ಸಂದರ್ಭದಲ್ಲಿ ಅನುಭವಿಸಬೇಕಾಗುತ್ತೆ ರಿಸ್ಕ್ ತೆಗೆದುಕೊಂಡಾಗ ಆ ರಿಸ್ಕಿನ ಪರಿಣಾಮ ಸಹಜವಾಗಿ ಇದ್ದೇ ಇರುತ್ತೆ ಇದು ನಿಜ ಅಷ್ಟು ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಬೇಕು ಇನ್ನು ಸಂಬಂಧಗಳ ಸಂಕಷ್ಟ ಅತಿಯಾಗಿರ್ತಕ್ಕಂಥ ನಿಷ್ಠೆಯಿಂದ ಮತ್ತೆ ಅಹ್ ರಕ್ಷಣೆ ಜಾಸ್ತಿಯಾಗಿ ಕೊಡ್ತಕ್ಕಂಥದ್ರಿಂದ ಅನೇಕ ಆರ್ಥಿಕವಾಗಿರ್ತಕ್ಕಂಥ ಸಂಕಷ್ಟಗಳು ಸಹಜವಾಗಿ ಇರ್ತವೆ ಅದನ್ನೆಲ್ಲ ನಿಮ್ಮ ಮನಸ್ಸಿನಲ್ಲಿ ಒಂದು ಗಟ್ಟಿಯಾಗಿದ್ದುಕೊಂಡು ಹೋರಾಟ ಮಾಡುವಂತಹ ಮನಸ್ಥಿತಿಗಳು ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿತ್ವ ವೃಶ್ಚಿಕ ರಾಶಿಯವರದು ಅಂತ ಹೇಳಬೇಕು ಯಾಕಂತಂದ್ರೆ ಕೆಲವು ನಿಮ್ಮ ಮೈನಸ್ ಪಾಯಿಂಟ್ಗಳು ಕೂಡ ಇದ್ದಾವೆ ಅದರ ಬಗ್ಗೆನೂ ಕೂಡ ನೀವು ಗಮನ ಹರಿಸ್ಕೊಂಡು ಜೊತೆಗೆ ಒಂದು ಅತ್ಯಂತ ಅಪ್ಪಟ ಒಂದು ಚಿನ್ನದಂತಹ ಒಂದು ಗುಣವನ್ನ ಹೊಂದಿರತಕ್ಕಂತ ವೃಶ್ಚಿಕ ರಾಶಿಯವರ ಬಗ್ಗೆ ಅಹ್ ಇದು ವಿಡಿಯೋ ಆಗಿತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯ ಯಾಕೆ ತಿಳಿಸ್ಬೇಕು ಅಂತಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮ್ಗೆ ತುಂಬಾ ಮುಖ್ಯ ಯಾಕಂದ್ರೆ ಮತ್ತೆ ನಾವು ಬೇರೆ ವಿಡಿಯೋ ಮಾಡೋದಕ್ಕೂ ಒಂದ್ ಸಹಕಾರಿಯಾಗುತ್ತೆ ಆಗುತ್ತೆ ಜೊತೆಗೆ ನಿಮ್ಮ ಸಹಕಾರ ನಮ್ಗೆ ತುಂಬಾ ಮುಖ್ಯ ಆಗತ್ತೆ ಇನ್ನು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಬೇರೆ ರಾಶಿಯವರ ಬಗ್ಗೆನೂ ಕೂಡ ವಿಡಿಯೋಗಳು ಸಿಗ್ತವೆ ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ನೋಡ್ಕೊಂಡು ತಿಳ್ಕೊಳ್ಳಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಪೂರ್ಣೇಶ್ವರಿ ನಿಮಗೆ ಸಕಲಷ್ಟ ಐಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು